Hi friends, ಬರ್ರಿ ಫ್ರೆಂಡ್ಸ್, ನಾನು ಇವತ್ತು hirekaichutney ಮಾಡಕತ್ತೇನೆ ರೀ. ಅದನ್ನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ಹೀರೆಕಾಯಿ ರೀ ಅದು. ಒಂದು ಹೀರೆಕಾಯಿ ತೊಗೊಂಡು ಸ್ವಚ್ಛ ನಾನು ಕ್ಲೀನಾಗಿ ತೊಳ್ಕೊಂಬಿಟ್ಟೇನ್ರಿ ಅದನ್ನ. ಈಗ ಇದನ್ನ ಹೆಚ್ಕೋತೇನೆ ರೀ ಫ್ರೆಂಡ್ಸ್ ನಾನು. ಅದ್ರ ಮ್ಯಾಗಿನ ಏನ್ರಿ ಸಿಪ್ಪೆ ಏನು ತಗೊಳಂಗಿಲ್ಲ ರೀ ಇದನ್ನ. ಇದ್ರ ಪಲ್ಯಕ್ಕೆ ಅಷ್ಟೇ ರೀ ತಗೋತಾರ್ರಿ, ಚಟ್ನಿಗಂದ್ರೆ ಇದು ಹಿಂಗ ರೀ. ಇದು ಹಿಂಗೆ ಈ ಇದೇ ಥರ ಮಾಡೋದ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಈ ಥರ ನೋಡ್ರಿ, ಈ ಥರ ಹೆಚ್ಕೊಂಡ್ಬಿಡಾತೀನಿ ನೋಡ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ನಾನು ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟೇನ್ರಿ ಇಲ್ಲೇ. ಇದ್ರೊಳಗೆ ಒಂದು ಕಪ್ ಶೇಂಗಾರಿ ಹುರಿತೇನೆ ರೀ. ಅಂದ್ರೆ ನಮ್ಮ chutney ಮಸ್ತ್ ಆಕೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈ ಥರ ನಾನು ಹುರ್ಕೊಂಬಿಟ್ಟೇನ್ರಿ. ಈಗ ಇವನ್ ತಕ್ ತಕ್ಕೋತೇನೆ ನೋಡ್ರಿ ಫ್ರೆಂಡ್ಸ್.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ನಾ ಅದ ಪ್ಯಾನಿಗೆ ಇಟ್ಟೇನ್ರಿ ಮತ್ತೆ ಬಿಸಿ ಮಾಡ್ಕೊಳಕ್ರಿ. ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೊಳತ್ತೇನೆ ನೋಡ್ರಿ.
ಹ್ಞೂ
ನೋಡ್ರಿ ಫ್ರೆಂಡ್ಸ್, ಈಗ ನಾನು ಕಟ್ ಮಾಡ್ಕೊಂಡಿದ್ದು ಹೀರೆಕಾಯಿ ಹಾಕೊಳತ್ತೇನೆ ನೋಡ್ರಿ. ಇವನ್ನ ಚಲೋ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡ್ರಿ.
ಚಲೋ ಫ್ರೈ.
ಹ್ಞೂ ಅದು ನಮ್ಮ hirekaichutney ಮಸ್ತ್ ಆಕೈತೆ ನೋಡ್ರಿ ಫ್ರೆಂಡ್ಸ್, ಎಣ್ಣೆಯಾಗ.
ಪೂರ ಎಣ್ಣ್ಯಾಗ. ಹ್ಞೂ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಹೀರೆಕಾಯಿ ಅಂತ ತುರ್ಕೊಳಕತ್ತೇನೆ ನಾನೀಗ. ಇದ್ರ ಜೊತೆ ರೀ ಎರಡು ಟಮಾಟಿ ರೀ ಸಣ್ಣಗೆ ಹೆಚ್ಕೊಂಡ್ಬಿಟ್ಟೆ ನೋಡ್ರಿ ಸ್ವಲ್ಪ. ಇದನ್ನು ಹುರ್ಕೊಂಡ್ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ರೀ ಎರಡು ರೀ, ಬೆಳ್ಳುಳ್ಳಿ ರೀ, ಹಸಿಮೆಣಸಿನ್ಕಾಯಿ ರೀ, ಕರ್ಬೇವು ರೀ, ಕೊತ್ತಂಬರಿ ರೀ, ಇದೆಲ್ಲ ತೊಗೊಂಡ್ರಿ ಹುರ್ಕೊಂಡ್ಬಿಡ್ತೇನೆ ರೀ. ಕೊತ್ತಂಬರಿ ನೋಡ್ರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ರೀ ಎರಡು ಬೆಳ್ಳುಳ್ಳಿ ರೀ ಇವ, ಒಂದು ನಾಲ್ಕು ಮೆಣಸಿನ್ಕಾಯಿ ರೀ, ಒಂದಿಷ್ಟು ಕರಿಬೇವು ರೀ, ಎಲ್ಲ ಕುಡಿಸಿರಿ ಈಗ ಹುರ್ಕೊಂಡ್ಬಿಡ್ತೇನೆ ನೋಡ್ರಿ ಇದೆಲ್ಲ. ನೋಡ್ರಿ ಫ್ರೆಂಡ್ಸ, ಒಂದು ಚಮಚ ಒಂದು ಚಮಚ ಅಷ್ಟು ರೀ ಜೀರಿಗೆ ರೀ, ಒಂದು ಸ್ಪೂನ್ ರೀ ಹಾಕೊಂಬಿಟ್ಟಾರಿ ಜೀರಿಗೆ. ಅದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಆಗೈತ್ರಿ ಈಗ ಇದು ಹುರಿಯೋದ. ಈಗ ಇದನ್ನ ರೀ ಸ್ವಲ್ಪ ಹೊತ್ತು ಬಿಡನ್ರಿ. ಆರಿದ ಮ್ಯಾಗ ರೀ ಮಿಕ್ಸಿ ಒಳಗೆ ಹಾಕೊಂಡ್ಬಿಡ್ತೇನೆ ರೀ ಅದನ್ನ ನಾನು. ನೋಡ್ರಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ಒಂದು ಹಾಕೊಂಡ್ರಿ ಮಿಕ್ಸಿ ಒಳಗೆ ಮಿಕ್ಸಿ ಒಳಗೆ ಹಾಕೋತೇನೆ ರೀ ನಾನು ಈಗೆಲ್ಲ ಇದನ್ನು. ಏನು ನಾವು ಫ್ರೈ ಮಾಡಿ ಇಟ್ಟಿದ್ವಲ್ರಿ ಅದೆಲ್ಲ. ನೋಡ್ರಿ ಫ್ರೆಂಡ್ಸ್, ಶೇಂಗಾ ಒಂದ್ರಿ, ಶೇಂಗಾ ಒಂದು ಹುರಿದು ಇಟ್ಕೊಂಡಿದ್ವಲ್ರಿ, ಅದೊಂದು ಸ್ವಲ್ಪ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಹಾಕೊಂಡ್ರೆ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ ರೀ ನಾನೀಗ ಇದನ್ನು. ನೋಡ್ರಿ ಫ್ರೆಂಡ್ಸ್, ನಾ ಮಿಕ್ಸಿ ಹಾಕೊಂಡ್ರೆ ಹರ್ಕೊಂಡ್ಬಿಟ್ಟೇನೆ ರೀ ಅದನ್ನ. ನೋಡ್ರಿ ಎಷ್ಟು ಮಸ್ತಾಗಿ ಬರ್ತೈತೆ ನೋಡ್ರಿ ನಮ್ಮ chutney. ನೋಡ್ರಿ ಫ್ರೆಂಡ್ಸ್, ನಾ ಮಾಡ್ದಂಥ hirekaichutney ರೀ ಎಲ್ಲದಕ್ಕೂ ಸೆಟ್ ಆಕೈತ್ರಿ ಇದು. ರೊಟ್ಟಿಗೆ, ಚಪಾತಿಗೆ ರೀ, ಅನ್ನಕ್ಕೆ ಎಲ್ಲದಕ್ಕೂ ಬರ್ತೈತ್ರಿ ಇದು. ನಾ ಮಾಡಿದಂಥ chutney ನೀವು ಮಾಡ್ಕೊಂಡು ಊಟ ಮಾಡಿ ಮ್ಯಾಗ ಹೇಳ್ರಿ ಫ್ರೆಂಡ್ಸ್ ಹೆಂಗೆ ಆಗಿತ್ತು ಅಂತ ಹೇಳಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.